ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಮುತ್ತೈದೆಗೆ ವಿಶೇಷವಾದ ಮಹತ್ವವಿದೆ. ಸನಾತನ ಧರ್ಮದಲ್ಲಿ ಉಲ್ಲೇಖಗೊಂಡಂತಹ ಶಾಸ್ತ್ರಗಳ ಪ್ರಕಾರ ಮದುವೆಯಾದ ಹೆಣ್ಣು ಮಗಳು ಕೆಲವು ವಸ್ತುಗಳನ್ನು ಧಾರಣೆ ಮಾಡುವುದು ಬಹಳ ಮುಖ್ಯ. ಕುಂಕುಮ, ಬಳೆ, ಮಾಂಗಲ್ಯ, ಕಾಲುಂಗುರ ಮತ್ತು ಮೂಗುತಿ ಈ 5 ಮುಖ್ಯವಾದ ವಸ್ತುಗಳನ್ನು ಧರಿಸಿದವರು ಮುತ್ತೈದೆ ಎಂದು ಕರೆಸಿಕೊಳ್ಳುತ್ತಾರೆ. ಸರ್ವೇಶ್ವರಿ ಜಗನ್ಮಾತೆ ಶ್ರೀ ಆದಿಶಕ್ತಿ ತಾಯಿ ಪಾರ್ವತಿ ದೇವಿ ಶಿವಪರಮಾತ್ಮರನ್ನು ಮದುವೆಯಾದಾಗ ಈ 5 ಮುತ್ತುಗಳನ್ನು ಧರಿಸಿದ್ದರಂತೆ. ಹಾಗೆಯೇ ಮದುವೆಯಾದ ಹೆಣ್ಣು ಮಕ್ಕಳು ಈ 5 ಮುತ್ತುಗಳನ್ನು ಧಾರಣೆ ಮಾಡಿದರೆ ಶಿವಪಾರ್ವತಿಯರ ಆಶೀರ್ವಾದ ಪತಿಪತ್ನಿಯರ ಮೇಲೆ ಸದಾಕಾಲ ಇರುತ್ತದೆ ಎಂಬ ನಂಬಿಕೆ ಇದೆ. ಅದರಲ್ಲಿಯೂ ವಿವಾಹ ಸಂದರ್ಭದಲ್ಲಿ ಪತಿ ಪತ್ನಿಯಾಗುವವಳ ಕೊರಳಿಗೆ ಹಾಕುವಂತಹ ಮಾಂಗಲ್ಯ ಅತಿ ಪವಿತ್ರವಾದ ಆಭರಣ. ಇದು ಹೆಣ್ಣು ಮಗಳು ಗೃಹಿಣಿ ಎನಿಸಿಕೊಂಡಿರುವುದರ ಶ್ರೇಷ್ಠ ಸಂಕೇತ. ಮಂಗಳಸೂತ್ರವು ತಾಳಿ, ಕಂಠಸೂತ್ರ, ಕರಿಮಣಿ, ಮಾಂಗಲ್ಯ ಎಂಬ ವಿವಿಧ ಹೆಸರುಗಳಿಂದ ಕರೆಯಲ್ಪಡುತ್ತದೆ. ಹೆಣ್ಣಿನ ಕೊರಳಲ್ಲಿ ಕರಿಮಣಿ ಇದೆ ಎಂದ ತಕ್ಷಣವೇ ಹೆಣ್ಣು ವಿವಾಹಿತೆ ಎಂದು ತಿಳಿದು ಬರುತ್ತದೆ. ಅದು ಹೆಣ್ಣಿಗೆ ಒಂದು ರಕ್ಷಾ ಕವಚದಂತಿರುತ್ತದೆ. ವಿವಾಹಿತ ಮಹಿಳೆ ಕತ್ತಿನಲ್ಲಿ ಧರಿಸುವ ಕರಿಮಣಿ ಸರದಿಂದ ಗಂಡ ಮತ್ತು ಹೆಂಡತಿ ಇಬ್ಬರಿಗೂ ಆಗುವ ಪ್ರಯೋಜನಗಳೇನು ಎಂಬುದರ ಬಗ್ಗೆ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ನಾವಿಂದು ತಿಳಿದುಕೊಳ್ಳೋಣ. ಕರಿಮಣಿ ಸರ ಅಥವಾ ತಾಳಿಯ ಮಹತ್ವ. ಶ್ರೀ ಆದಿಗುರು ಶಂಕರಾಚಾರ್ಯರು ರಚಿಸಿರುವಂತಹ ಸೌಂದರ್ಯ ಲಹರಿಯಲ್ಲಿ ಶಿವಪರಮಾತ್ಮರು ಪಾರ್ವತೀ ದೇವಿಗೆ ಮಂಗಳಸೂತ್ರವನ್ನು ಕಟ್ಟಿದರೆಂಬ ಉಲ್ಲೇಖವಿದೆ. ಪುರಾಣಗಳಲ್ಲಿ ಉಲ್ಲೇಖಿಸಿರುವಂತೆ ಶಿವಪಾರ್ವತಿಯರ ಕಲ್ಯಾಣದ ನಂತರವೇ ಈ ಜಗತ್ತಿನಲ್ಲಿ ಮಾಂಗಲ್ಯ ಧಾರಣೆ ಸಂಪ್ರದಾಯ ಆಚರಣೆಗೆ ಬಂದಿದೆಯಂತೆ. ಅದಕ್ಕಾಗಿಯೇ ಮಂಗಳಸೂತ್ರವನ್ನು ಶಿವ ಹಾಗೂ ಪಾರ್ವತಿಯರ ಸಂಕೇತವೆಂದೇ ಪರಿಗಣಿಸಲಾಗುತ್ತದೆ. ಪತಿಯ ದೀರ್ಘಾಯುಷ್ಯಕ್ಕಾಗಿ ಪತ್ನಿಯು ಕುತ್ತಿಗೆಯಲ್ಲಿ ಕರಿಮಣಿ ಸರವನ್ನು ಧರಿಸಬೇಕು ಎಂದು ಶಂಕರಾಚಾರ್ಯರು ಸೌಂದರ್ಯ ಲಹರಿ ಕೃತಿಯಲ್ಲಿ ಉಲ್ಲೇಖಿಸಿದ್ದಾರೆ. ಮಂಗಳಸೂತ್ರವೆಂದರೆ ಪವಿತ್ರ ಬಂಧವನ್ನು ಸಂಕೇತಿಸುವಂತಹ ಒಂದು ವಿಶೇಷವಾದ ಹಾರ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಕರಿಮಣಿ ಅಥವಾ ಮಂಗಳಸೂತ್ರವನ್ನು ಧರಿಸುವುದರಿಂದ ಪತಿ ಪತ್ನಿಯರಲ್ಲಿ ಅನ್ಯೋನ್ಯತೆ ಮತ್ತು ಬಾಂಧವ್ಯ ಏರ್ಪಡುತ್ತದೆ. ಈ ಮಂಗಳಸೂತ್ರದಲ್ಲಿ ಬರುವಂತಹ ಪವಿತ್ರ ವಸ್ತುಗಳ ಮಹತ್ವವನ್ನು ನಾವೀಗ ತಿಳಿದುಕೊಳ್ಳೋಣ.
ಮಂಗಳಸೂತ್ರದಲ್ಲಿ ತಾಳಿ, ಚಿನ್ನ, ಕರಿಮಣಿಗಳು ಮತ್ತು ಹವಳಗಳಿರುತ್ತವೆ. ವಿವಾಹಿತ ಹೆಂಗಸಿನ ಮೇಲೆ ಕೆಟ್ಟ ದೃಷ್ಟಿ ಬೀಳದಿರಲಿ ಎಂದು ಮಂಗಳಸೂತ್ರದಲ್ಲಿ ಕಪ್ಪು ಬಣ್ಣದ ಮಣಿಗಳನ್ನೆಲ್ಲ ಪೋಣಿಸಿ ಹಾಕಿರಲಾಗಿರುತ್ತದೆ ಎಂಬ ನಂಬಿಕೆ ಇದೆ. ಕೆಟ್ಟ ದೃಷ್ಟಿ ಎಂದರೆ ಕೇವಲ ಮನುಷ್ಯರ ದೃಷ್ಟಿ ಎಂದಷ್ಟೇ ಅಲ್ಲ, ಭೂತ, ಪ್ರೇತ, ಪಿಶಾಚಿ ಇತ್ಯಾದಿ ಯಾವುದೇ ದುಷ್ಟಶಕ್ತಿಗಳ ಕೆಟ್ಟ ದೃಷ್ಟಿ ಯಾವುದೇ ಗೃಹಿಣಿಯರ ಮೇಲೆ ಬೀಳದಂತಿರಲು ಈ ಕರಿಮಣಿ ಬಹಳ ಸಹಕಾರಿ. ಕಪ್ಪು ಮಣಿಗಳು ಮಹಿಳೆಯರಿಂದ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡಿ ನೋವು ಮತ್ತು ಚಡಪಡಿಕೆಯನ್ನು ಕಡಿಮೆ ಮಾಡುತ್ತವೆ. ಮಂಗಳಸೂತ್ರದಲ್ಲಿ ಕರಿಮಣಿಯ ಜೊತೆ ಚಿನ್ನವೂ ಸಹ ಇರುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಾಂಗಲ್ಯದಲ್ಲಿನ ಬಂಗಾರದ ಅಂಶವು ಗುರುಗ್ರಹದ ಸಕಾರಾತ್ಮಕ ಅಂಶಗಳ ವಾಹಕವಾಗಿರುತ್ತದೆ. ಮಹಿಳೆಯರ ಜಾತಕದಲ್ಲಿ ಗುರುಗ್ರಹವನ್ನು ಇದು ಬಲಪಡಿಸುತ್ತದೆ. ಕರಿಮಣಿಯ ಬಣ್ಣ ಕಪ್ಪಾಗಿರುತ್ತದೆ. ಇದು ಶನಿಗ್ರಹವನ್ನು ಸಹ ಪ್ರತಿನಿಧಿಸುತ್ತದೆ. ಗುರು ಮತ್ತು ಶನಿಯ ಕೃಪೆಯಿಂದ ವೈವಾಹಿಕ ಜೀವನದಲ್ಲಿ ಎದುರಾಗುವಂತಹ ಯಾವುದೇ ರೀತಿಯ ಸಂಕಷ್ಟಗಳು ಸಹ ನಿವಾರಣೆಯಾಗುತ್ತವೆ. ಅಲ್ಲದೆಯೇ ಚಿನ್ನವು ಪಾರ್ವತೀ ದೇವಿಯನ್ನು ಸಂಕೇತಿಸುತ್ತದೆ ಮತ್ತು ಕಪ್ಪು ಮಣಿಗಳು ಶಿವದೇವರನ್ನು ಸಂಕೇತಿಸುತ್ತವೆ ಎಂದು ಸಹ ನಂಬಲಾಗುತ್ತದೆ. ಶಿವದೇವರ ಕೃಪೆಯಿಂದ ಮಹಿಳೆ ಹಾಗೂ ಆಕೆಯ ಪತಿ ಸುರಕ್ಷಿತವಾಗಿರುತ್ತಾರೆ. ತಾಯಿ ಪಾರ್ವತೀ ದೇವಿಯ ಕೃಪೆಯಿಂದ ವೈವಾಹಿಕ ಜೀವನ ಸುಖಮಯವಾಗಿರುತ್ತದೆ. ಮಂಗಳಸೂತ್ರದಲ್ಲಿ ಇರುವ ಮತ್ತೊಂದು ಪ್ರಮುಖ ವಸ್ತುವೆಂದರೆ ಹವಳ. ಜ್ಯೋತಿಷ್ಯದ ಪ್ರಕಾರ ಹವಳ ಕುಜಗ್ರಹವನ್ನು ಪ್ರತಿನಿಧಿಸುತ್ತದೆ. ಬೇಗನೆ ದಣಿವಾಗಬಾರದೆಂದರೆ ಜಾತಕದಲ್ಲಿ ಕುಜ ಉತ್ತಮವಾಗಿರಬೇಕು. ಕುಜಗ್ರಹ ರಕ್ತಕಾರಕ ಗ್ರಹ. ಸ್ತ್ರೀಯರಿಗೆ ಋತುಚಕ್ರದ ಸಂದರ್ಭದಲ್ಲಿ ಸಮಸ್ಯೆಗಳು ಉಂಟಾಗಬಾರದು. ಕುಜಗ್ರಹದ ಅನುಗ್ರಹದಿಂದ ಅವರ ಶರೀರದಲ್ಲಿ ಉತ್ತಮವಾದ ಶಕ್ತಿ ಹಾಗೂ ಚೈತನ್ಯ ಹೆಚ್ಚಬೇಕು. ಕುಜದೋಷದಿಂದಾಗಿ ವಿವಾಹದ ನಂತರ ದಂಪತಿಗಳ ಮಧ್ಯೆ ಯಾವುದೇ ವೈಮನಸ್ಸು ಉಂಟಾಗಬಾರದು ಎಂಬ ಸದುದ್ದೇಶದಿಂದ ಮಂಗಳಸೂತ್ರದಲ್ಲಿ ಕುಜನ ರತ್ನವಾದಂತಹ ಹವಳವನ್ನು ಹಾಕಲಾಗುತ್ತದೆ. ಮಂಗಳಸೂತ್ರದ ಮಧ್ಯಭಾಗದಲ್ಲಿ ತಾಳಿ ಇರುತ್ತದೆ. ಅದು ಗುಂಡಾಗಿದ್ದು ಅದರ ಮೇಲೆ ಯಾವುದೇ ಡಿಸೈನ್ಗಳು ಇರುವುದಿಲ್ಲ. ಈ ರೀತಿ ಇರುವುದಕ್ಕೂ ಸಹ ಒಂದು ವಿಶೇಷವಾದ ಕಾರಣವಿದೆ. ತಾಳಿ ಗುಂಡಾಗಿರುವುದರಿಂದ ಜ್ಞಾನಶಕ್ತಿಯು ಹೆಚ್ಚುತ್ತದೆ. ಇದಕ್ಕೆ ಮನಸ್ಸಿನಲ್ಲಾಗುವಂತಹ ಉದ್ವೇಗ ತರಂಗಗಳನ್ನು ನಿಯಂತ್ರಣ ಮಾಡುವ ಶಕ್ತಿ ಇರುತ್ತದೆ. ಬೇರೆ ಯಾವುದೇ ಆಕಾರಗಳಿಗೆ ಈ ಶಕ್ತಿ ಇರುವುದಿಲ್ಲ. ಕರಿಮಣಿಯ ವೈಜ್ಞಾನಿಕ ಉಪಯೋಗಗಳು.
ಕರಿಮಣಿ ಸರದ ಮತ್ತೊಂದು ವೈಶಿಷ್ಟ್ಯತೆ ಎಂದರೆ ಎದೆಯ ಭಾಗದಲ್ಲಿ ಉಂಟಾಗುವ ಉಷ್ಣತೆಯನ್ನು ಇದು ಹೀರಿಕೊಳ್ಳುತ್ತದೆ. ಕರಿಮಣಿಯ ಅತಿ ಮುಖ್ಯ ಉಪಯುಕ್ತತೆ ಎಂದರೆ ಹಾಲುಣಿಸುವ ತಾಯಂದಿರಲ್ಲಿ ಎದೆ ಹಾಲಿನ ಉಷ್ಣತೆಯನ್ನು ಹೀರಿಕೊಂಡು ಎದೆ ಹಾಲು ಕೆಡದಂತೆ ಶಿಶುವಿಗೆ ಉಣಿಸಲು ಅನುಕೂಲವಾಗುವ ಸಮ ಉಷ್ಣತೆಯನ್ನಿರಿಸಿಕೊಳ್ಳುವಲ್ಲಿ ಸಹಾಯಕಾರಿಯಾಗುತ್ತದೆ. ಮಂಗಳಸೂತ್ರದಲ್ಲಿರುವಂತಹ ಚಿನ್ನವು ಹೃದಯದ ಆರೋಗ್ಯವನ್ನು ಸುಧಾರಿಸಲು ಸಹಾಯ ಮಾಡುವಂತಹ ಗುಣ ಹೊಂದಿದೆ. ಹಾಗಾಗಿಯೇ mangalsutra ವನ್ನು ಹೃದಯಕ್ಕೆ ಹತ್ತಿರವಾಗಿ ಧರಿಸಿದಾಗ ಅದು ಹೃದಯದ ಕಾರ್ಯವನ್ನು ಸುಧಾರಿಸುತ್ತದೆ. mangalsutra ವನ್ನು ಧರಿಸುವುದರಿಂದ ಮಹಿಳೆಯ ದೇಹದ ರಕ್ತದೊತ್ತಡ ನಿಯಂತ್ರಣದಲ್ಲಿರುತ್ತದೆ. ಆತ್ಮೀಯ ವೀಕ್ಷಕರೇ, ಕರಿಮಣಿಯ ಮಹತ್ವವನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.